ರಾಜ್ಯ ಸರ್ಕಾರದಿಂದ ನಾವು ಏನೆಲ್ಲ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀವಿ ಅಂತ ಅನ್ನೋದನ್ನು ಒಂದು ಮನವರಿಕೆ ಮಾಡುವಂಥ ಒಂದು ಸುದಿನ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಆಸ್ಪತ್ರೆಯಲ್ಲೇ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಉಚಿತವಾಗಿ ಎಲ್ಲರಿಗೂ ಎಲ್ಲ ದಿನಗಳಲ್ಲಿಯೂ ಮಾಡ್ತಾ ಇದ್ದೀವಿ. ಬಸ್ ಸ್ಟ್ಯಾಂಡು ಸಾಕಷ್ಟು ಜನಗಳು ಬಂದು ಹೋಗುವಂಥ ಜಾಗ ಆಗಿರುತ್ತೆ. ಇಲ್ಲಿ ನಾವು ಮಾಡಿದಾಗಲೇ ಒಂದಷ್ಟು ಜನಕ್ಕೆ ಮಾಹಿತಿ ಗೊತ್ತಾಗಿ ನೀವು ಇಲ್ಲಿ ಒಂದು ಪರೀಕ್ಷೆ ಮಾಡಿಸ್ಕೊಂಡು ನೀವು ಇನ್ನೂ ಬೇರೆಯವ್ರ ಹತ್ರ ಹೋಗಿ ಅದನ್ನೆಲ್ಲ ಈ ಥರ ಮಾಡ್ತಾ ಇದ್ದಾರೆ ಆಸ್ಪತ್ರೆಯಲ್ಲಿ ಅಂತ ಹೇಳಿದಾಗಲೇ ಅವರು ಬಂದು ನಮ್ಮ ಈ ಆಸ್ಪತ್ರೆಗೆ ಅಂತಲ್ಲ, ಎಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಮತ್ತು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಏನು ಹೇಳ್ತಾರೋ ANMಗಳಿರೋದು, ಅಲ್ಲೂ ಈ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀವಿ ಉಚಿತವಾಗಿ. ಅಕಸ್ಮಾತ್ ಒಂದು ವೇಳೆ BP ಇರೋದು, ಶುಗರ್ ಇರೋದು ಮತ್ತು ಕ್ಯಾನ್ಸರ್ ಇರೋದು ಲಕ್ಷಣಗಳು ಏನಾದ್ರು ಬಂತು ಅಂದರೆ ಅದಕ್ಕೆ ಉಚಿತವಾಗಿ ನಾವು ಮಾತ್ರೆಗಳನ್ನು ಸಹ ಕೊಡ್ತೀವಿ. ನಿಮಗೆ ಗೊತ್ತಿರ್ಬೋದು, BP ಮತ್ತು ಶುಗರ್ ಇರುವಂಥವ್ರು ಸಾಯೋವರೆಗೂ ನಾವು ಮಾತ್ರೆ ತಿನ್ನಬೇಕಾಗುತ್ತೆ ಮತ್ತು ಅದ್ರ ಜೊತೆಗೆ ನಮ್ಮ ಜೀವನ ಶೈಲಿಯನ್ನು ಬದಲಾವಣೆ ಮಾಡ್ಕೋಬೇಕು. ಹಾಗಾಗಿ ಅದಕ್ಕೊಂದು ಏನು ಪರೀಕ್ಷೆಗಳಂತ ಇರ್ತವೆ, ಆ ಪರೀಕ್ಷೆಗಳನ್ನು ಮಾಡಿ ಅದನ್ನು ಕಂಡುಹಿಡಿದು ನಾವು ನಿಮಗೆ ಸಲಹೆ ಸೂಚನೆ ಮತ್ತು ಟ್ರೀಟ್ಮೆಂಟ್ಗಳನ್ನು ಕೊಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ TC ಅವರು, ನಮ್ಮ ಶಿಡ್ಲಘಟ್ಟ ಬಸ್ ಸ್ಟ್ಯಾಂಡ್ TC ಆಗಿರೋರು ಬಂದು ನಮಗೆ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂದರೆ ಸಂತೋಷದಿಂದ ಒಪ್ಕೊಂಡು ಬನ್ನಿ ಸರ್, ಎಲ್ಲ ಸಾರ್ವಜನಿಕರಿಗೂ ಇವಾಗೆಲ್ಲ ಮಾಡೋಣ ಅಂತ ಹೇಳಿದ್ದಾರೆ. ಅದಕ್ಕೆ ಇವತ್ತು ಇಲ್ಲಿ ಬಂದಿದ್ದೀವಿ. ಇದ್ರ ಜೊತೆಗೆ ನಾವು ತಂಬಾಕು ಉತ್ಪನ್ನದಿಂದ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆನೂ ನಾವು ನಿಮಗೆ ತಿಳಿ ಹೇಳಕ್ಕೆ ಬಂದಿದ್ದೀವಿ. ಯಾವುದೇ ತಂಬಾಕು ಉತ್ಪನ್ನಗಳಾದ ಚೈನಿ, ಗುಟ್ಕಾ, ಬೀಡಿ, ಕಡ್ಡಿ ಪುಡಿ, ಸಿಗರೇಟ್ಗಳು ಇವೆಲ್ಲ ತಿಂದಾಗ ಇದೆಲ್ಲ ತಿಂದಾಗ ಬಾಯಿಯಲ್ಲೆಲ್ಲ ಇದು ಏನು ಗಾಯಗಳಾಗಿ, ಅಲ್ಸರ್ಗಳಾಗಿ ಅದು ಕ್ಯಾನ್ಸರ್ಗೆ ಟರ್ನ್ ಆಗ್ಬೋದು. ಅದಕ್ಕೇನೆ ನಾವು ಆದಷ್ಟು ತಂಬಾಕು ಉತ್ಪನ್ನಗಳನ್ನು ಏನೂ ಸೇವನೆ ಮಾಡಬಾರ್ದು. ಅದರ ಜೊತೆಗೆ ಸಿಗರೇಟು ಬೀಡಿಗಳನ್ನ ಸೇದಬಾರ್ದು, ಕಡ್ಡಿ ಪುಡಿಗಳನ್ನ ಹಾಕಬಾರ್ದು. ಇದೆಲ್ಲ ಮತ್ತು ಆ ಕ್ಯಾನ್ಸರ್ಗಳನ್ನ ಕಂಡುಹಿಡಿಯೋಕ್ಕೋಸ್ಕರ ನಾವು ಬೆಂಗಳೂರಿನ ಮಹಿತಿ ಟ್ರಸ್ಟು ಮತ್ತು ಬೇರೆ ಇಂಡಿಯನ್ ಕ್ಯಾನ್ಸರ್ ಸೊಸೈಟಿಯವರಿಂದ ನಾವು PHCಗಳಲ್ಲೆಲ್ಲ ನಾವು ಉಚಿತವಾಗಿ ಕ್ಯಾಂಪ್ಗಳನ್ನ ಮಾಡ್ತಾ ಇದ್ದೀವಿ. ನಿನ್ನೆ ತಾನೇ ತಲಕಾಯಲಬೆಟ್ಟ ಮತ್ತು ವೆಂಕಟಾಪುರದಲ್ಲಿ ಮಾಡಿದ್ವಿ. ಸುಮಾರು 100ಕ್ಕಿಂತ ಹೆಚ್ಚು ಹೆಣ್ಮಕ್ಳು ಮತ್ತು ಹೆಂಗಸರು ಎಲ್ಲರೂ ಬಂದು ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ಅವ್ರಿಗೇನಾದ್ರು ಗರ್ಭಕೋಶದ ಕ್ಯಾನ್ಸರು ಅಥವಾ ಸ್ತನ ಕ್ಯಾನ್ಸರ್ ಏನಾದ್ರು ಇತ್ತು ಅಂದ್ರೂ ನಾವು ಅದಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡ್ತೀವಿ. ಇದು ಎಲ್ಲ ಮಾಡ್ತಾ ಇರೋದು ಎಲ್ಲರಿಗೂ ಒಳ್ಳೆಯ ಆರೋಗ್ಯ ಇರಲಿ ಅಂತ ಅಂದ್ಬಿಟ್ಟು. ದಯಮಾಡಿ ನೀವೆಲ್ಲರೂ ಈ ಒಂದು ಪರೀಕ್ಷೆಗೆ ಒಡ್ಡು ಒಡ್ಡು ಇದು ಬಂದು ಮಾಡಿಸ್ಕೊಂಡು ನೀವು ಉತ್ತಮ ಆರೋಗ್ಯ ಸೇವೆನ ಕಾಪಾಡ್ಕೊಳ್ಬೇಕು ಅಂತ ನಾನು ಕೇಳ್ಕೊತೀನಿ. ಮತ್ತು ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಏನಂದರೆ, ಮಳೆಗಾಲ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆನೂ ಮಳೆ ಬೀಳ್ತಾ ಇದೆ. ಎಲ್ಲೆಲ್ಲಿ ಮಳೆ ನೀರು ಬಂದು ನಿಂತ್ಕೊಳ್ಳುತ್ತೋ, ಸರಾಗವಾಗಿ ಹರಿದೇನೆ ಹೋಗ್ದೇನೆ ಅಥವಾ ಏನು ಇದು ಒಣಗದೇನೆ ಇದ್ದ ಅಂದರೆ, ಆ ಒಂದು ಮಳೆ ನೀರಲ್ಲಿ ಡೆಂಗ್ಯೂಗೆ ರೋಗಗಳನ್ನ ಹರಡುವಂಥ ಸೊಳ್ಳೆಗಳು ಮೊಟ್ಟೆ ಇಟ್ಟು ಲಾರ್ವೆಗಳಾಗ್ತವೆ. ಕೇವಲ ಒಂದೇ ವಾರದಲ್ಲಿ ಆ ಸೊಳ್ಳೆಗಳು ಮೊಟ್ಟೆಯಿಂದ ಆಚೆಕಡೆ ಬಂದು ನಮ್ಮನ್ನೆಲ್ಲ ಕಚ್ತವೆ. ಆ ಕಚ್ಚಿದಾಗ ಆ ಒಂದು ಯಾವುದು ರೋಗ ಲಕ್ಷಣಗಳಿರುವಂಥ ವ್ಯಕ್ತಿನ ಕಚ್ಚಿ ನಮಗೆ ಆರೋಗ್ಯವಂತ ವ್ಯಕ್ತಿಗಳಿಗೆ ಆ ಸೊಳ್ಳೆ ಬಂದು ಕಚ್ಚಿದ್ರೆ ಖಂಡಿತವಾಗ್ಲೂ ನಾವು ಡೆಂಗ್ಯೂ ಜ್ವರದಿಂದ ನರಳಬೇಕಾಗುತ್ತೆ. ಅದು ಸರಿಯಾಗಿ ಟ್ರೀಟ್ಮೆಂಟ್ ತೊಗೊಳ್ಳಿಲ್ಲ ಅಂದರೆ ನಾವು ಬೇರೆ ಥರದ ಮರಣನೂ ಹೊಂದಬಹುದು. ಅಷ್ಟು ಇದು ಆತಂಕಕಾರಿ ಜ್ವರ ಆಗಿರುತ್ತೆ. ಸೊ ಹಾಗಾಗಿ ಯಾರಿಗೇ ಆಗಲಿ ಜ್ವರ ಬಂತು ಅಂದರೆ ನಿರ್ಲಕ್ಷ್ಯ ಮಾಡಬೇಡಿ. ನಮ್ಮ ಆರೋಗ್ಯ ಕೇಂದ್ರಗಳಿಗೆ, ಆಯುಷ್ಮಾನ್ ಆರೋಗ್ಯ ಮಂದಿರಗಳಿಗೆ ಹೋಗಿ ರಕ್ತ ಪರೀಕ್ಷೆ ಮಾಡಿಸ್ಕೊಳ್ಳಿ, ಮಾತ್ರೆ ತಗೊಳ್ಳಿ. 5 ದಿನ ಆದರೂ ನಿಮಗೆ ಕಮ್ಮಿ ಆಗಲಿಲ್ಲ ಅಂದರೆ ಜ್ವರ, ರಕ್ತ ಪರೀಕ್ಷೆ ಮಾಡಿ ನಾವು ಜಿಲ್ಲಾ ಆಸ್ಪತ್ರೆಗೆ ಕಳಿಸ್ಕೊಟ್ಟಾದರೆ ಅಲ್ಲಿ ಟೆಸ್ಟ್ ಮಾಡಿ ಅವ್ರಿಗೆ ಏನಾದ್ರು ಡೆಂಗ್ಯೂ ಬಂದಿದೆಯಾ ಅಂತ ಅದು ಹೇಳ್ತಾರೆ. ಆವಾಗ ನಾವು ಟ್ರೀಟ್ಮೆಂಟ್ ಕೊಟ್ಟು ಅವ್ರಿಗೆ ಯಾವ ರೀತಿ ಆಚೆ ಕಡೆ ಬರಬೇಕು ಅಂತ ಅಂದ್ಬಿಟ್ಟು ನಾವು ಹೇಳ್ಕೊಡ್ತೀವಿ. ಅದನ್ನೆಲ್ಲ ಚಿಕಿತ್ಸೆ ಕೊಡ್ತೀವಿ. ದಯಮಾಡಿ ಅದನ್ನೆಲ್ಲ ಫಾಲೋ ಅಪ್ ಮಾಡಿ.